ಮುಂದಿನದು ಮಕರ ರಾಶಿಗೆ ಸಂಬಂಧಿಸಿದ್ದು. ಮಕರ ರಾಶಿಗೆ ಸಂಬಂಧಿಸಿದಂತೆ ನೀಲಂ, ವಜ್ರ ಮತ್ತು ಪಚ್ಚೆ. ಮಕರ ರಾಶಿಯವರು ವಿಶೇಷವಾಗಿ ಪಚ್ಚೆಯನ್ನು ಧರಿಸಬೇಕಾಗುತ್ತದೆ. ಪಚ್ಚೆ ಕಲ್ಲನ್ನು, ಅಂದರೆ ಗ್ರೀನ್. ಈ ಪಚ್ಚೆ ಕಲ್ಲು ಏನಕ್ಕೆ ಸಪೋರ್ಟ್ ಮಾಡುತ್ತದೆ ಅಂತಂದರೆ, ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಎಲ್ಲ ಥರದ ಸಮಸ್ಯೆಗಳನ್ನು, ಅಂದರೆ ಕುಟುಂಬದಲ್ಲಿ ಒಂದು ಕಲಹ ಇರ್ಬೋದು, ಒಂದು ಸಂತಾನ ಭಾಗ್ಯ ಇರ್ಬೋದು, ಅನಾರೋಗ್ಯ ಇರ್ಬೋದು, ಮತ್ತು ಸಣ್ಣ ಪುಟ್ಟ ಕಿರಿಕಿರಿ ಇರ್ಬೋದು, ಮತ್ತು ಮನೆ ಏಳಿಗೆ ಅನ್ನುವಂಥದ್ದು ಇರೋದಿಲ್ಲ, ಆ ಏಳಿಗೆದ ಇಂಪ್ರೂವ್ಮೆಂಟ್ ಇರ್ಬೋದು, ಮತ್ತು ವಾಸ್ತು ಲೋಪದೋಷ ಅನ್ನುವಂಥದ್ದು ಇರ್ಬೋದು ಅವುಗಳಿಗೆ. ಮತ್ತು ಇವರು ಯಾವುದೇ ಒಂದು ಮನೆ ಕುಟುಂಬದಲ್ಲಿ ಇರುವಂತಹವರು ಸಂಬಂಧಿಸಿದಂತೆ ಈ ಪಚ್ಚೆ ಕಲ್ಲನ್ನು ಧರಿಸಿದವರು ಮಕರ ರಾಶಿಯವರು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಾರೋ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸಕ್ಸಸ್ ಆಗಬೇಕು. ಒಂದು ಸಕ್ಸಸ್ ಆಗೋದಕ್ಕೆ ಒಂದು ಫಲ, ಒಂದು ಸಪೋರ್ಟ್ ಮಾಡುವಂಥದ್ದು ವಿಶೇಷವಾದ ಕಲ್ಲು ಈ ಪಚ್ಚೆ. ಆದ ಕಾರಣದಿಂದ ಮಕರ ರಾಶಿಯವರು ಪಚ್ಚೆ ಕಲ್ಲನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಉತ್ತಮ ಅನ್ನುವಂಥದ್ದು ತಿಳ್ಕೊಬೋದು. ಮತ್ತು ಕುಂಭ ರಾಶಿಯವರು, ಕುಂಭ ರಾಶಿಗೆ ವಿಶೇಷವಾಗಿ ನೀಲ, ವಜ್ರ ಮತ್ತು ಪಚ್ಚೆಯನ್ನು ಧರಿಸ್ಬೋದು. ವಜ್ರ ಸಾಮಾನ್ಯವಾಗಿ ಎಲ್ಲರೂ ಕೂಡ ಧರಿಸೋಕ್ಕಾಗೋದಿಲ್ಲ, ಸಾಧ್ಯವೇ ಇಲ್ಲ. ಈ ನವರತ್ನಗಳನ್ನು ಹೇಗೆ, ನವರತ್ನ ಕಲ್ಲು ಉಂಗುರವನ್ನು ಹೇಗೆ ಪ್ರತಿಯೊಬ್ಬರೂ ಕೂಡ ಧರಿಸೋಕ್ಕಾಗೋದಿಲ್ವೋ ಹಾಗೆ ವಜ್ರವನ್ನು ಪ್ರತಿಯೊಬ್ಬರೂ ಕೂಡ ಧರಿಸೋಕ್ಕಾಗೋದೇ ಇಲ್ಲ. ಎಲ್ಲ ರಾಶಿ ನಕ್ಷತ್ರದವರು, ಎಲ್ಲ ವ್ಯಕ್ತಿಗಳನ್ನು ಕೂಡ ಧರಿಸೋಕ್ಕಾಗೋದಿಲ್ಲ. ಹಾಗೆ ವಿಶೇಷವಾಗಿ ವಜ್ರ ಅನ್ನುವಂಥದ್ದು ಮಕರ ರಾಶಿಯವರಿಗೆ ವಿಶೇಷವಾಗಿ ಬರುತ್ತದೆ. ಆದ ಕಾರಣದಿಂದ ಗುರುವಿನ ಆಜ್ಞೆ ಅಂದರೆ ಯಾವ ಕ್ಯಾರೆಕ್ಟ್ ಧರಿಸಬೇಕು, ಯಾವ ವಯಸ್ಸಿಗೆ ಯಾವ ಕ್ಯಾರೆಕ್ಟ್ ಧರಿಸಬೇಕು, ಎಷ್ಟು ದಿನಗಳ ಫಲ ಅನ್ನುವಂಥದ್ದು ಕೊಡುತ್ತೆ ಅನ್ನುವಂಥದ್ದು ವಿಶೇಷವಾಗಿರುತ್ತದೆ. ಅದನ್ನು ತಿಳ್ಕೊಂಡು ವಜ್ರ ಅನ್ನುವಂಥದ್ದು ಕೂಡ ಧರಿಸ್ಬೇಕಾಗುತ್ತದೆ. ಧರಿಸಿ ತದನಂತರ ಅದನ್ನು ಪಾಲನೆ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತದೆ. ಅದಕ್ಕೆ ಒಂದು ಸರಿ ಕನೆಕ್ಟ್ ಆದರೆ ಲೈಫ್ ಟೈಮಲ್ಲೇ ತುಂಬ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡೋಗುತ್ತೆ, ವಿಶೇಷವಾಗಿ ಕುಂಭರಾಶಿಯವರಿಗೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.